Hi everyone, good morning, welcome back to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದು ವೀಡಿಯೋಸ್ ನಿಮಗೆ ಇಷ್ಟವಾದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡುವ.
ಇಂದು ನಾನು ನಿಮಗೆ ನನ್ನ ಕಳೆದ ಬ್ಯಾಚಲ್ಲಿ, ಅಂದರೆ ಈ ಬ್ಯಾಚ್ ಫುಲ್ಲು ಲಿಫ್ಟಾಗಿ ಎಲ್ಲ ಖಾಲಿಯಾಗಿದೆ. ಇದರಲ್ಲಿ ನಮಗೆ ಹೇಗೆ ಕೋಳಿ ಪರ್ಫಾರ್ಮೆನ್ಸ್ ಹೇಗಿದೆ, ಕೋಳಿ ಎಷ್ಟು ಫೀಡ್ ತಿಂದಿದೆ, ಎಷ್ಟು FCR ಸಿಕ್ಕಿದೆ, ಎಷ್ಟು ರೇಟ್ ಬೀಳ್ಬೋದು, ಇದರ ಬಗ್ಗೆ ಎಲ್ಲ ನಾನು ನಿಮಗೆ ಇವತ್ತು ನಾನು ತಿಳಿಸಿಕೊಡ್ತೇನೆ. ನನ್ನ ವೀಡಿಯೋಸ್ ಮೊದಲಿಂದ ನೋಡ್ತಿರುವವರಿಗೆ ಗೊತ್ತುಂಟು, ನಾವು ಇದರಲ್ಲಿ ಒಂದು ಅರ್ಧ ಕೋಳಿ ಅರ್ಧ ಅಂಶ ಕೋಳಿಯನ್ನು ನಾವು ತಂದೂರಿಗೆ ಲಿಫ್ಟ್ ಮಾಡಿದ್ದೇವೆ. ಉಳಿದ ಅರ್ಧ ಅಂಶ ಕೋಳಿಯನ್ನು ನಾವು ಎರಡು ಕೆ ಜಿಯ ನಂತರ ಖಾಲಿ ಮಾಡಿರುವಂಥದ್ದು. ಇಲ್ಲಿ ನಮ್ಮ ಶೆಡ್ ಕೆಪಾಸಿಟಿ ಇರುವಂಥದ್ದು ಐದು ಸಾವಿರ, ಬಟ್ ನಾವು ಯಾವಾಗಲೂ ಕೋಳಿಯನ್ನು ಬಿಡುವಂಥದ್ದು, ಮರಿಗಳನ್ನು ಬಿಡುವಂಥದ್ದು ಕೇವಲ ನಾಲ್ಕೂವರೆ ಸಾವಿರ ಮಾತ್ರ. ಯಾಕೆಂತ ಹೇಳಿದರೆ ಮೊದಲಿಂದ ನಮಗೆ ಸೆಟ್ ಆಗಿದೆ, ಆ ಕಾರಣಕ್ಕಾಗಿ ನಾಲ್ಕೂವರೆ ಸಾವಿರ ಮಾತ್ರವನ್ನು ಬಿಡ್ತಾ ಬಂದಿದ್ದೇವೆ. ಸ್ಪೇಸ್ ಸ್ವಲ್ಪ ಜಾಸ್ತಿ ಕೊಡ್ತೇನೆ ನಾನು, ಯಾಕೆಂದರೆ ಐದು ಸಾವಿರದಲ್ಲಿ ಬರುವಂಥ ಅಮೌಂಟನ್ನು ನಾವು ನಾಲ್ಕೂವರೆ ಸಾವಿರದಲ್ಲಿ ಕೂಡ ತೆಗಿಬೋದು. ನಮ್ಮ ಈ ಕಳೆದ ಬ್ಯಾಚ್ ಏನಾಗಿದೆ ಅಂತ ಹೇಳಿದರೆ, ತುಂಬ ಮಳೆ ಇರುವ ಕಾರಣ ಅಷ್ಟೊಂದು ಚೆನ್ನಾಗಿ ಬಂದಿಲ್ಲ. ಒಂದು ಸಿ ಆರ್ ಡಿ ಅಟ್ಯಾಕ್ ಆಯಿತು, ಆ ಕಾರಣದಿಂದಾಗಿ ಅಷ್ಟೊಂದು ನಮಗೆ ಗ್ರೋತ್ ಸಿಗಿಲ್ಲ. ಮತ್ತು ವಿಪರೀತ ಮಳೆ, ಮಳೆ ಅಂತ ಹೇಳಿದರೆ ಕಂಟಿನ್ಯೂಯಸ್ಸು, ಕಂಟಿನ್ಯೂ ಅಂತ ಹೇಳಿದರೆ ಮಳೆ ಮರಿ ಬಂದ ದಿನದಿಂದ ಖಾಲಿಯಾಗೋ ತನಕನೂ ತುಂಬ ಮಳೆ. ಆ ಕಾರಣದಿಂದ ಲಿಟ್ಟರ್ ಕಂಡೀಷನ್ ಎಲ್ಲ ಹಾಳಾಗಿದೆ, ಮತ್ತು ಸಿ ಆರ್ ಡಿ ಅಟ್ಯಾಕ್ ಆಗಿದೆ. ಅಂದುಕೊಂಡಿರುವಂಥ ಗ್ರೋತ್ ಸಿಗಲಿಲ್ಲ. ಈ ಬ್ಯಾಚಲ್ಲಿ ನನಗೆ ಆದಂಥ ದೊಡ್ಡ ಲಾಸ್ ಅಂತ ಹೇಳಿದರೆ ಮಳೆಯಿಂದಾಗಿ ರಾತ್ರಿ ಪವರ್ ಕಟ್ಟು, ಇದರಿಂದ ಬೆಳಕಿನ ಸಮಸ್ಯೆಯಿಂದಾಗಿ ಕೋಳಿಗಳಿಗೆ ಸರಿಯಾದ ಫೀಡಿಂಗ್ ಆಗಲಿಲ್ಲ. ಮೊದಲಿಗೆ ಬ್ರೂಡಿಂಗ್ ಒಂದು ಬ್ರೂಡಿಂಗ್ ಇರುವಾಗ ಮರಿಗಳಿಗೆ ಅಷ್ಟೊಂದು ಸಮಸ್ಯೆ ಆಗಲಿಲ್ಲ. ಬ್ರೂಡಿಂಗ್ ನಂತರ ದಿನ ಬಿಟ್ಟು ದಿನದಲ್ಲಿ ಪವರ್ ಕಟ್ ಆಗ್ತಾ ಹೋಯಿತು. ಅಂದರೆ ಟೋಟಲ್ ಆಗಿ ಈ ಬ್ಯಾಚಲ್ಲಿ ಒಂದು ಹತ್ತು ದಿನ ನನಗೆ ನೈಟು ಕೋಳಿಗಳಿಗೆ ಫೀಡಿಂಗ್ ಆಗಲಿಲ್ಲ. ಲಾಸ್ಟ್ ತರ್ಟಿ ಡೇಸ್ ನಂತರ ಒಂದು continue two days night power cut ಆಗಿತ್ತು. ಆ ಕಾರಣದಿಂದಾಗಿ ತುಂಬ ಗ್ರೋತ್ ಲೋ ಆಗಿದೆ.
ಈ ನಲವತ್ತೈದು ದಿನದ ಕೋಳಿ ಸಾಕಾಣಿಕೆಯಲ್ಲಿ ಪವರ್ ಕಟ್ ಎನ್ನುವುದು ತುಂಬ ಆದರೆ ತುಂಬ ಲಾಸ್ ಆಗ್ತಾ ಹೋಗ್ತದೆ. ಒಂದು ಎರಡು ದಿನ ಅಂದರೆ ನಲವತ್ತೈದು ದಿನದಲ್ಲಿ ಒಂದು ಅಥವಾ ಎರಡು ದಿನ ಏನಾದರೂ ಪವರ್ ಕಟ್ ಆದರೆ ಅಂಥ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಇನ್ನು ನೀವು ಕೇಳ್ಬೋದು, ರಾತ್ರಿ ಕ ಪವರ್ ಕಟ್ ಆದಾಗ ಅವಕ್ಕೆ ಫೀಡ್ ತಿನ್ನೋದಿಲ್ಲಲ್ಲ, ಹೇಗೆ ಲಾಸ್ ಆಗ್ತದೆ ಅಂತ ಕೇಳ್ಬೋದು. ಹೇಗೆ ಲಾಸ್ ಆಗ್ತದೆ ಅಂತ ಹೇಳಿದರೆ, ಈಗ ರಾತ್ರಿಯಲ್ಲಿ ಫುಲ್ ನೈಟ್ ಒಂದು ಆರು ಏಳು ಗಂಟೆ ಟೈಮು ಸುಮ್ಮನೆ ಕುತ್ಕೊಂಡಿರ್ತವೆ, ಅವಕ್ಕೆ ಬಾಯಾರಿಕೆ ಆಗಿರ್ತದೆ, ನೀರು ಕುಡಿಯೋದಿಲ್ಲ, ನೀರು ಕುಡಿಲಿಕ್ಕೆ ನೀರು ಸಿಗೋದಿಲ್ಲ. ಹಾಗಾಗಿ ಬಾಡಿಯಲ್ಲಿರುವ ನೀರಿನ ಅಂಶವನ್ನು ಯೂಸ್ ಮಾಡಿಕೊಂಡು ಬಾಡಿ ವೆಯ್ಟ್ ಕಡಿಮೆ ಆಗ್ತಾ ಹೋಗ್ತದೆ. ಮತ್ತು ಏನಂತ ಹೇಳಿದರೆ, ಅವು ರಾತ್ರಿ ತಿನ್ನಬೇಕಾದ ಫೀಡನ್ನು ತುಂಬ ಹಸಿವೆಯಾಗಿರ್ತದೆ, ಬೆಳಿಗ್ಗೆ ಬೆಳಕಾದ ನಂತರ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. ಈ ಮಳೆಗಾಲ ಚಳಿಗಾಲದಲ್ಲಿ ಇಡೀ ದಿನ ತಿನ್ನುವಷ್ಟು ತಿನ್ನುವಷ್ಟು ಫೀಡನ್ನು ಅವು ಬೆಳಿಗ್ಗೆ ಟೈಮಲ್ಲೇ, ಈಗ ರಾತ್ರಿ ತಿಂದಿಲ್ಲ ಅಂತ ಹೇಳಿದ್ರು ಬೆಳಕು ಸಿಕ್ಕಿದಾಗ ಅದು ಇಷ್ಟು ಫೀಡನ್ನು ತಿಂತದೆ. ಬಟ್ ನಮಗೆ ಬಾಡಿ ವೆಯ್ಟಲ್ಲಿ ಬಾಡಿ ವೆಯ್ಟ್ ಅಷ್ಟೊಂದು ಬರುವುದಿಲ್ಲ ನಮಗೆ. ಅದೇ ರೀತಿ ನಾವು ಮೊದಲೇ ಹೇಳಿದಾಗೆ, ಅಂದರೆ ಬ್ಯಾಚಲ್ಲಿ ಒಂದು ಬ್ಯಾಚಲ್ಲಿ ಒಂದು ಎರಡು ದಿನ ಪವರ್ ಕಟ್ ಆದರೆ ಅದು ಮೇಕಪ್ ಆಗಿ ಹೋಗ್ತದೆ. ಬಟ್ ಎಂಟು ಹತ್ತು ದಿನ ಪವರ್ ಕಟ್ ಆದಾಗ ದಿನದಲ್ಲಿ ಒಂದು ಮೂವತ್ತು ಗ್ರಾಮ್ ಅಂತ ಹೇಳಿದರೆ ಅಲ್ಲಿ ನಮಗೆ ಒಂದು ಮುನ್ನೂರು ಗ್ರಾಮಷ್ಟು ವೆಯ್ಟ್ ಲಾಸ್ ಬರ್ತದೆ ನಮಗೆ. ಇಲ್ಲಿ ಫೀಡಿಂಗ್ ಆಗಿರ್ತದೆ, ಅಷ್ಟೇ ಫೀಡ್ ತಿಂದಿರ್ತವೆ, ನಮಗೆ ಔಟ್ಪುಟ್ಟು ಚೆನ್ನಾಗಿ ಸಿಕ್ಕಿರೋದಿಲ್ಲ. ಹಾಗೆ ನನಗೆ ಈ ಬ್ಯಾಚಲ್ಲಿ ಈಗ ನಾಲ್ಕೂವರೆ ಸಾವಿರ ಕೋಳಿಯಲ್ಲಿ ನನಗೆ ಮಾರ್ಟಿಲಿಟಿ ಆಗಿರೋದು three point five six percentage ಅಂತೇಳಿದರೆ ನೂರ ಅರವತ್ತು ಕೋಳಿ ಮರಿಗಳು. ಇದು ಏನು ದೊಡ್ಡ ವಿಷಯ ಅಲ್ಲ, ಯಾಕೆಂತೇಳಿದರೆ ಕಾಮನ್ ಆಗಿ ಮಾರ್ಟಿಲಿಟಿ ಆಗೇ ಇರ್ತದೆ. One to five percent mortality common, ಅದರಿಂದ ನಮಗೆ ಅಂಥ ದೊಡ್ಡ ಸಮಸ್ಯೆ ಆಗೋದಿಲ್ಲ. ಈಗ ನನಗೆ ಇಲ್ಲಿ ಸಮಸ್ಯೆ ಆಗಿರುವಂಥದ್ದು ಪವರ್ ಕಟ್ಟಿಂದ, ಅಂದರೆ ವಿಪರೀತ ಮಳೆಯಿಂದಾಗಿ ನೈಟ್ ಬೆಳಕಿನ ವ್ಯವಸ್ಥೆ ಇಲ್ಲದಿರೋದು ನನಗೆ ದೊಡ್ಡ ಸಮಸ್ಯೆ ಆಗಿದ್ದು. ಈಗ ನನಗೆ ನಾಲ್ಕೂವರೆ ಸಾವಿರ ಕೋಳಿಯಲ್ಲಿ ಮಾರ್ಟಿಲಿಟಿ ಆಗಿ ಉಳಿದಿರುವಂಥ ಕೋಳಿಯಿಂದ ಸಿಕ್ಕಿರುವ ನನಗೆ ಟೋಟಲ್ ಬಾಡಿ ವೆಯ್ಟ್ ಬಂದುಬಿಟ್ಟು ಏಳು ಸಾವಿರದ ಐದುನೂರ ಮೂವತ್ತೆರಡು ಕೆ ಜಿ. ಯಾಕೆಂತೇಳಿದರೆ ಅರ್ಧ ಅಂಶ ಕೋಳಿಯನ್ನು ನಾವು ತಂದೂರಿಗೆ ಲಿಫ್ಟ್ ಮಾಡಿದ್ದೇವೆ. ಬಟ್ ನನಗೆ ತಂದೂರಿಗೆ ಲಿಫ್ಟ್ ಮಾಡಿರೋದ್ರಿಂದ ನನಗೆ ಲಾಸ್ ಆಗಲಿಲ್ಲ. ಯಾಕೆಂತೇಳಿದರೆ ನಾವು ಒಂದೂವರೆ ಕೆ ಜಿ ತೂಕಕ್ಕೆ ನಾವು ತಂದೂರಿಗೆ ಕೊಟ್ಟಿದ್ದೇವೆ. ಇಲ್ಲಿ ನಮಗೆ ಐದುನೂರು ಗ್ರಾಮನ್ನು ನನಗೆ ಬೋನಸ್ ಆಗಿ ಅವರು ಕಂಪನಿಯವರು ಕೊಟ್ಟಿರ್ತಾರೆ. ಅಂತೇಳಿದರೆ ಎರಡು ಸಾವಿರದ ನಾಲ್ಕುನೂರು ಕೋಳಿಯನ್ನು ನಾವು ತಂದೂರಿಗೆ ಕೊಟ್ಟಿದ್ದೇವೆ. ಇಲ್ಲಿ ನಮಗೆ ಸಾವಿರದ ಮುನ್ನೂರು ಕೆ ಜಿಯನ್ನು ನಮಗೆ ಅವರು ಎಕ್ಸ್ಟ್ರಾ, ಅಂದರೆ ಎರಡು ಕೆ ಜಿ ಎವರೇಜಲ್ಲಿ ನನಗೆ ಕೊಟ್ಟಿರ್ತಾರೆ. ಇಲ್ಲಿ ನನಗೆ ಟೋಟಲ್ ಆಗಿ ನಾಲ್ಕೂವರೆ ಸಾವಿರ ಕೋಳಿಯಲ್ಲಿ ಮಾರ್ಟಿಲಿಟಿ ಆಗಿ ಉಳಿದಿರುವಂಥ ಕೋಳಿಯಿಂದ ಬಂದಿರುವಂಥ ಟೋಟಲ್ ವೆಯ್ಟ್ ಅಂತೇಳಿದರೆ, ಈಗ ತಂದೂರಿಗೆ ಐದುನೂರು ಗ್ರಾಮ್ ಸೇರಿಸಿ ಕೊಟ್ಟಿರೋದನ್ನು ನಾನು ಆ್ಯಡ್ ಮಾಡಿಕೊಂಡ್ರೆ ಟೋಟಲ್ ಆಗಿ ಓವರಾಲ್ ಆಗಿ ನನಗೆ ಈ ಬ್ಯಾಚಲ್ಲಿ eight thousand nine hundred K Gs ನನಗೆ ವೆಯ್ಟು ಬಂದಿದೆ. ಇಲ್ಲಿ ಅವರು ಕಂಪನಿಯವರು ಹೇಗೆ ಅಂತ ಹೇಳಿದರೆ, ಇಲ್ಲಿ ನಮಗೆ ರೇಟು ಯಾವ ರೇಟ್ ಕೊಡಬೇಕು ನಾವು ಸಾಕಿದ್ದಕ್ಕೆ ಅನ್ನೋ ಗಣನೆಗೆ ತೆಗೆದುಕೊಳ್ಳುವಂಥದ್ದು ಇಲ್ಲಿ ಏಳು ಸಾವಿರದ ಐದುನೂರು ಮೂವತ್ತೆರಡು ಕೆ ಜಿ ಇದನ್ನು ಮಾತ್ರ ಅವರು ಗಣನೆಗೆ ತೆಗೆದುಕೊಳ್ತಾರೆ. ಇನ್ನು ಗ್ರೇಸ್ ಆಗಿ ಕೊಟ್ಟಿರುವ ಐದುನೂರು ಗ್ರಾಮನ್ನು ಅವರು ಅಲ್ಲಿ ತಗೊಳ್ಳೋದಿಲ್ಲ. ಯಾಕೆಂತೇಳಿದರೆ ಅದು ಗ್ರೇಸ್ ಆಗಿ ಕೊಟ್ಟಿರುವಂಥದ್ದು. ನಾವು ಸಾಕಿ ಏನು ಸಾಕಿ ನಮ್ಮಿಂದ ಔಟ್ಪುಟ್ ಹೋಗಿರ್ತದೆ ವೆಯ್ಟು, ಅದಕ್ಕೆ ಮಾತ್ರ ನಾವು ಕ್ಯಾಲ್ಕುಲೇಟ್ ಮಾಡಿ ನಮಗೆ ರೇಟನ್ನು ಫಿಕ್ಸ್ ಮಾಡ್ತಾರೆ. ಈ ಬ್ಯಾಚಲ್ಲಿ ನನಗೆ ಬಂದಿರತಕ್ಕಂಥ F C R one point five eight ಅಂತೇಳಿದರೆ ಒಂದು ಕೆ ಜಿ ಬಾಡಿ ವೆಯ್ಟಿಗೆ
ಬರಲಿಕ್ಕೆ ಕೋಳಿಗಳು ಒಂದು ಕೆ ಜಿ ಐದುನೂರ ಎಂಬತ್ತು ಗ್ರಾಮಷ್ಟು ಫೀಡ್ ತಿಂದಿದ್ದಾವೆ. ಇಲ್ಲಿ ಇದು ಸ್ವಲ್ಪ ತುಂಬ ಸ್ವಲ್ಪ ಅಲ್ಲ, ತುಂಬಾ ಜಾಸ್ತಿ ಆಯಿತು. ಏಕೆಂತೇಳಿದರೆ ಹತ್ತು ದಿನ ಕರೆಂಟ್ ಇಲ್ಲದಿರೋದ್ರಿಂದ, ಬೆಳಕಿನ ವ್ಯವಸ್ಥೆ ಇಲ್ಲದೆ ಅಲ್ಲಿ ಫೀಡಿಂಗ್ ಜಾಸ್ತಿ ಆಯಿತು, ಬಾಡಿ ವೆಯ್ಟ್ ನಮಗೆ ಸಿಗಲಿಲ್ಲ. ಇನ್ ಕೇಸ್ ಚೆನ್ನಾಗಿ ಕರೆಂಟ್ ಇದ್ದು ಚೆನ್ನಾಗಿ ಇದ್ದರೆ ಕೋಳಿ ಇಲ್ಲಿ FCR ಅನ್ನೋದಂಥದ್ದು ಒನ್ ಪಾಯಿಂಟ್ ಫೈವ್ಗೆ ಬಂದಿದ್ದರೆ ನನಗೆ ಒಳ್ಳೆ ರೇಟ್ ಸಿಗ್ತಿತ್ತು. ಬಟ್ ಇಲ್ಲಿ ಕರೆಂಟ್ ಪ್ರಾಬ್ಲಮ್ಮು ಮತ್ತು ಈ ಸ ಈ ಥರ ಸಮ ಮಳೆಯಿಂದಾಗಿ ನನಗೆ ಇಲ್ಲಿ ಅಷ್ಟೊಂದು ಗ್ರೋತ್ ಚೆನ್ನಾಗಿ ಬಂದಿಲ್ಲ. ಈ ನಮ್ಮ ಇಂಟಿಗ್ರೇಷನ್ ಫಾರ್ಮಿಂಗ್ ಸಿಸ್ಟಮಲ್ಲಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಈ F C R F C R ಎನ್ನುವಂಥದ್ದೇ ತುಂಬ ಇಂಪಾರ್ಟೆಂಟ್. FCR ನಮಗೆ ತುಂಬ ಕಡಿಮೆ ಅಂತ ಹೇಳಿದರೆ one point five one point six ಒಳಗಡೆ ಇದ್ದರೆ ನಮಗೆ ತೊಂದರೆ ಇಲ್ಲ, ಒಳ್ಳೆಯ ಆದಾಯ ಗಳಿಸ್ಬೋದು. ಬಟ್ ಎಲ್ಲಿಯಾದರೂ ನಮ್ಮ ತಪ್ಪಿಂದ, ಮ್ಯಾನೇಜ್ಮೆಂಟ್ ಮಿಸ್ಟೇಕಿಂದ ಚೆನ್ನಾಗಿ ಗ್ರೋತ್ ಬಂದಿಲ್ಲ ಅಂತ ಹೇಳಿದರೆ FCR ಜಾಸ್ತಿ ಆಗ್ತಾ ಹೋಗ್ತದೆ. F C R one point six cross ಆಗಿ ಹೋದ ಹಾಗೆ ನಮಗೆ ರೇಟ್ ಕಡಿಮೆ ಬೀಳ್ತಾ ಹೋಗ್ತದೆ. ಹೀಗೆ ನಲವತ್ತು ನಲವತ್ತೈದು ದಿನದ ಒಳಗಡೆ ಇರುವಾಗ ನಮಗೆ FCR ಎನ್ನುವಂಥದ್ದು ಒನ್ ಪಾಯಿಂಟ್ ಸಿಕ್ಸ್ ಒಳಗಡೆನೇ ಇದ್ದರೆ ನಮಗೆ ತುಂಬ ಒಳ್ಳೆಯದು. ಆವಾಗ ನಮ್ಮ ಒಳ್ಳೆ ರೇಟ್ ಸಿಗ್ತದೆ ಕಂಪನಿ ಕಡೆಯಿಂದ. ಇನ್ನು ನಲವತ್ತೈದು ದಿನ ಕೆಲವೊಮ್ಮೆ ಹೇಳಲಿಕ್ಕಾಗೋದಿಲ್ಲ, ವರ್ಷದಲ್ಲಿ ಒಂದೆರಡು ಬ್ಯಾಚು ನಲವತ್ತೈದು ದಿನ ಕ್ರಾಸ್ ಆಗೋದು ಇರ್ತದೆ. ಯಾಕೆಂದರೆ ಮಾರ್ಕೆಟ್ ಇರೋದಿಲ್ಲ, ಮಾರ್ಕೆಟ್ ಡೌನ್ ಇದ್ದಾಗ ಒಂದು ಐದು ದಿನ ಎಕ್ಸ್ಟ್ರಾ ಇಡ್ತಾರೆ, ಕೋಳಿಯನ್ನು ಸ್ಟಾಕ್ ಮಾಡ್ತಾರೆ ಫಾರ್ಮರ್ಸ್ ಅಲ್ಲಿ. ಆವಾಗ ಸ್ವಲ್ಪ ಒನ್ ಪಾಯಿಂಟ್ ಸಿಕ್ಸಿಂದ ಸಿಕ್ಸ್ ಫೈವ್ ಈ ರೇಂಜಲ್ಲಿ FCR ಮೇಲೆ ಹೋಗ್ತದೆ. ಆವಾಗಲೂ ತೊಂದರೆ ಇಲ್ಲ, ಯಾಕೆಂತೇಳಿದರೆ ಕೋಳಿಯಿಂದ ನಮಗೆ ಬಾಡಿ ವೆಯ್ಟು ಸಿಗ್ತದೆ. ಆ ಕಾರಣದಿಂದ ಏನೂ ಸಮಸ್ಯೆ ಆಗೋದಿಲ್ಲ, ಅಲ್ಲಿ ಕೂಡ ರೇಟ್ ಸಿಗ್ತದೆ. ಅಲ್ಲೇ ನಮ್ಮದು ಒನ್ ಪಾಯಿಂಟ್ ಫೈವಿಂದ ಒನ್ ಪಾಯಿಂಟ್ ಸಿಕ್ಸ್ ಒಳಗಡೆ ಇದ್ದರೆ FCR ತುಂಬ ಒಳ್ಳೆಯದು ನಮಗೆ. ಇನ್ನು ಮುಖ್ಯವಾದ ವಿಷಯ, ಎಲ್ರಿಗೂ ಒಂದು ಕುತೂಹಲ ಇದ್ದೇ ಇರ್ತದೆ, ಹಾಗಾದರೆ ಈ ಕೋಳಿ ಸಾಕಾಣಿಕೆಯಲ್ಲಿ ಎಷ್ಟು ರೇಟ್ ಬಿದ್ದಿರ್ಬೋದು ಅಂತ. ಈಗ ನನಗೆ one point five F C ಆರಿಗೆ ಈ ಕಂಪನಿ ಕಡೆಯಿಂದ ನನಗೆ ಸಿಕ್ಕಿರುವಂಥ ರೇಟು ಪರ್ ಕೆ ಜಿ ಹೇಳಿದರೆ ಸೆವೆನ್ ರುಪೀಸ್ ನಮಗೆ ರೇಟು ಕೊಟ್ಟಿದ್ದಾರೆ ಇವಾಗ. ಇದು ಓಕೆ, ಪರವಾಗಿಲ್ಲ, ಬಟ್ ಮ್ಯಾನೇಜಬಲ್. ತುಂಬ ಆಶಾದಾಯಕ ರಿಸಲ್ಟ್ ಅಲ್ಲ ಇದು. ಈ ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಎನ್ನುವಂಥದ್ದು ಇದು ಶಾರ್ಟ್ ಟೈಮ್ ಬಿಸ್ನೆಸ್. ಯಾಕೆಂತೇಳಿದರೆ ಇಲ್ಲಿ ತುಂಬ ಚಾಲೆಂಜಸ್ ಇರ್ತದೆ. ಯಾಕೆಂತೇಳಿ ಇರುವುದೇ ನಲವತ್ತೈದು ದಿನದಲ್ಲಿ ಬೆಳವಣಿಗೆ, ಆವಾಗ ಪ್ರತಿದಿನವೂ ಇಂಪಾರ್ಟೆಂಟು. ಯಾಕೆಂದರೆ ತುಂಬ ಚಾಲೆಂಜಿಂಗ್ ಕೂಡ ಆಗಿರ್ತದೆ. ಯಾಕೆಂದರೆ ಒಂದು ಕಡೆ ನೆಗ್ಲೆಕ್ಟ್ ಮಾಡುವಾಗೂ ಇಲ್ಲ, ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಬೇಕಾಗ್ತದೆ. ಇಲ್ಲ ಅಂತೇಳಿದರೆ ತುಂಬ ಬೇಕಾಬಿಟ್ಟಿಯಾಗಿ ಲೇಸಿಯಾಗಿ ನಾವು ವರ್ಕ್ ಮಾಡ್ಕೊಳ್ತಾ ಹೋದರೆ ಸಿಗುವಂಥ ಲಾಭ ನಮಗೆ ಕಡಿಮೆ ಆಗ್ತಾ ಹೋಗ್ತದೆ. ನಮಗೆ ಫಾರ್ಮರ್ಸಿಗೆ ಲಾಸ್ ಆಗೋದಿಲ್ಲ, ಯಾಕೆಂತೇಳಿದರೆ ಕೈಯಿಂದ ನಾವು ಏನಾದರೂ ಕಳ್ಕೊಳ್ಳುವಂಥದ್ದಿಲ್ಲ. ಬಟ್ ನಾವು ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ನಮಗೆ ಏನಾದರೂ ಅಮೌಂಟು ಸಿಕ್ಕಿದರೆ ನಮಗೆ ಅದೊಂದು ಉಪಯೋಗ. ಇನ್ನೊಂದು ಮುಖ್ಯ ವಿಷಯ ಅಂತ ಹೇಳಿದರೆ, ಈ ಕೋಳಿ ಸಾಕಾಣಿಕೆಯಲ್ಲಿ ನಾವು ಎಷ್ಟೇ ವರ್ಷ ಎಕ್ಸ್ಪೀರಿಯನ್ಸ್ ಇದ್ದರೂ
ಪರ್ಫೆಕ್ಟು, ಹಾಗೆ ಇನ್ನು ನಮಗೆ ಏನೋ ಸಮಸ್ಯೆ ಆಗಲಿಕ್ಕಿಲ್ಲ ಅನ್ನುವಂಥದ್ದು ನಮ್ಮ ತಪ್ಪು ಕಲ್ಪನೆ. ಯಾಕೆಂತೇಳಿದರೆ ಪ್ರತಿದಿನವೂ ಒಂದೊಂದು ಚಾಲೆಂಜಿಂಗ್ ಆಗಿರ್ತದೆ. ಯಾವಾಗ ಯಾವ ಡಿಸೀಸ್ ಅಟ್ಯಾಕ್ ಆಗ್ತದೆ ಅಂತ ಹೇಳಲಿಕ್ಕಾಗೋದಿಲ್ಲ. ಯಾಕೆಂತೇಳಿದರೆ ಇದು ಶಾರ್ಟ್ ಟರ್ಮ್, ಅಂದರೆ ನಲವತ್ತೈದು ದಿನದ ಬೆಳವಣಿಗೆ ಆಗಿರೋದ್ರಿಂದ ಪ್ರತಿದಿನವೂ ಇಂಪಾರ್ಟೆಂಟ್ ನಮಗೆ. ಯಾವಾಗ ಯಾವ ಕಾಯಿಲೆ ಅಟ್ಯಾಕ್ ಆಗ್ತದೆ ಅಂತಲೂ ನಮಗೆ ಅದನ್ನು ಊಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಎಲ್ಲಿಯಾದರೂ ಡಿಸೀಸ್ ಅಟ್ಯಾಕ್ ಆದರೆ ಒಂದೇ ದಿನದಲ್ಲಿ ಕೂಡ ಮಾರ್ಟಲಿಟಿ ಆಗುವ ಚಾನ್ಸಸ್ ಕೂಡ ಇರ್ತದೆ. ನಮಗೆ ಅಲ್ಲಿ ರಿಕವರಿ ಮಾಡ್ಕೊಳ್ಳಿಕ್ಕೂ ಕೂಡ ಟೈಮ್ ಸಿಗೋದಿಲ್ಲ. ಆ ಥರದ ಬಿಸ್ನೆಸ್ ಇದು. ಹಾಗೆ ಈ ವಿಡಿಯೋವನ್ನು ವೀಕ್ಷಿಸ್ತಕ್ಕಂಥ ವೀಕ್ಷಕ ಮಿತ್ರರಿಗೆ ಈ ಕೋಳಿ ಸಾಕಾಣಿಕೆ ಬಗ್ಗೆ ಡೌಟ್ಸ್ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕೇಳಿ. ನಿಮ್ಮ ಕಮೆಂಟಿಗೆ ತಕ್ಷಣಕ್ಕೆ ನಾನು ಅಲ್ಲಿ ಉತ್ತರಿಸಲಿಕ್ಕೆ ಸಾಧ್ಯವಾಗದಿದ್ದರೆ ದಯವಿಟ್ಟು ಬೇಸರ ಮಾಡಿಕೊಳ್ಳಬೇಡಿ. ಯಾಕೆಂತೇಳಿದರೆ ನೀವು ಕೇಳಿರುವ ಪ್ರಶ್ನೆಯನ್ನು ನಾನು ನೋಟ್ ಮಾಡಿಕೊಂಡು ಮುಂದಿನ ವಿಡಿಯೋದಲ್ಲಿ ಅದಕ್ಕೆ ಸೊಲ್ಯೂಷನ್ ಅಂತೇಳಿದರೆ ಏನಾದರೂ ಪರಿಹಾರ ಅಥವಾ ನನ್ನಿಂದ ಏನಾದರೂ ಸಲಹೆ ಇದ್ದರೆ ನನಗೆ ಗೊತ್ತಿರೋದನ್ನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೇನೆ. ಹಾಗೆ ಇದು ನನ್ನ ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋದೊಂದಿಗೆ ನಾಳೆ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು.